ಗೊತ್ತಿಲ್ಲದೆ ನಾವು ಎಲ್ಲಿಗೆ ಹೋಗೋದು ಮಚ್ಚ ಈಗ?
ಎಲ್ಲಿಗೂ ಹೋಗೋಕೆ ಪ್ಲಾನ್ ಮಾಡಿದ್ರಲ್ಲ.
ಕ್ಯಾ ಹಮ್ ಲೋಗ್ ನಾವು ಕೇಳಿದ್ರೆ ಅವ್ರ ಪಕ್ಕ ಊದರಳ್ಳಿ
ಊದರಳ್ಳಿ
ಸಿದ್ದಪ್ಪ.
ಮಾತ್ರ ಸೂಪರ್ ಆಗಿದೆ. ಸೊ ಇವಾಗೆಲ್ಲ ಹೊರಡೋಣ ಅಂತ.
ಬಿದ್ಬಿಟ್ಟು ಓಡ್ಬಿಡ್ತಾ ಇರ್ತಾನೆ, ಅದು ಕಾನ್ಸೆಪ್ಟ್. ಮತ್ತೆ ಮುತ್ಕೊಡೊಂದು
ಅವ್ರ ಯೂಟ್ಯೂಬ್ ಚಾನಲ್
ಯೂಟ್ಯೂಬ್ ಚಾನಲ್. ಇವತ್ತು ಏನ್ ವಿಶೇಷ ಅಂದ್ರೆ ಏನ್ ಮಚ್ಚ ವಿಶೇಷ?
ನನಗೆ ಗೊತ್ತಿಲ್ವೇ?
ವಿಶೇಷ ಗೊತ್ತಿಲ್ಲದೆ ನಾವು ಎಲ್ಲಿಗೆ ಹೋಗೋದು ಮಚ್ಚ ಈಗ?
ಎಲ್ಲಿಗೂ ಹೋಗೋಕೆ ಪ್ಲಾನ್ ಮಾಡಿದ್ರಲ್ಲ.
ಒಂದ್ ಐಡಿಯಾ ಮಾಡೋಣ.
ಹಾಂ ಹೇಳಿ.
ತುಂಬಾ ಹೊಟ್ಟೆ ಹಸಿತೈತೆ, ಟಿಫನ್ ಮಾಡ್ಕೊಂಡ್ಬಂದು ಯೂಟ್ಯೂಬ್ ಚಾನಲ್ ಒಳಗಡೆ ಹೋಗಿ ಅವ್ರಿಗೆ ಹೇಳೋಣ.
ಹೌದು, ಟಿಫನ್ ಮಾಡ್ಕೊಂಡ್ ಬಂದು ಯೂಟ್ಯೂಬ್ ಚಾನಲ್ ತಿರ್ಗಾ ವಾಪಸ್ ಬರ್ತೀರಿ.
ಅಷ್ಟೊತ್ತವರೆಗೂ ನೀವು ಟಿಫನ್ ಮಾಡ್ತಾ ಇರಿ.
ಓಕೆ, ಬಾಯ್.
ಮಂಗಗಳಿ
ಬತಾತ ಕ್ಯಾ ಹಮ್ ಲೋಗ್ ನಾವು ಕೇಳಿದ್ರೆ ಅವ್ರ ಪಕ್ಕ ಕುಂಫು ಹೇಳ್ಕೊಡಿರೋರು.
ಎಷ್ಟು ಕ್ಯೂಟ್ ಆಗಿದಾರಲ್ಲ.
ಶಿವಗೆ ಏನಾರ ಕುಂಫು ಹೇಳ್ಕೊಡಿದ್ರೆ ಯಾವ ಥರ ಇರೋ ಈಗ. ಇವನು ಅರ್ಜುನ್ ರೆಡ್ಡಿ ಇವಾಗ ಮಾಡ್ತಾವನಲ್ಲ ಕುಂಫು ಸ್ಟೈಲು, ಅದೇ ಅವನು ಅರ್ಜುನ್ ರೆಡ್ಡಿ ಅವನು.
ಯಾರು?
ಅದು ಆಂಟಿ ಕೇಳೋಣ. ಆಂಟಿ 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 ಕಾರ್ ಹೋಗುತ್ತಾ ಆಂಟಿ? Drum aunty? O can. ಹಾಂ,
ಟ್ಯಾಂಕು
ಆ ಇಲ್ಲಿರೋದ್ ಹತ್ರನೇ ಅದು ಮುಂದೆ ಕಾಣ್ತಾ ಇದೆ ನೀರ್ದು. ಆಲ್ ರೈಟು, ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ ಆಂಟಿ. ಆಯ್ತು aunty, thank you so much. 90 quarter ಹಾಕಿ ಭಾನುವಾರ ದಿವಸ
ಅಲ್ಲ ಗೈಸ್, ಅವರಲ್ಲಿರೋ ಟ್ಯಾಂಕ್ನ ಡ್ರಮ್ ಅಂದ್ರು. ಆ ಡ್ರಮ್ನ ಇವ್ರೇನಂದ್ರು?
ಟ್ಯಾಂಕ್ ಅಂದೆ.
ಅಲ್ಲ, ಟ್ಯಾಂಕ್ ಅಂದಿಲ್ಲ, ಏನೋ ಇವ್ರು ಏನೋ ಡ್ರಮ್ ಅಂದ್ರು, ನನ್ಗೂ ಗೊತ್ತಿಲ್ಲ.
ನೀವು ಡಮ್.
ಅಲ್ಲ, ಅದು ಟ್ಯಾಂಕ್ ಅನ್ನೋದಕ್ಕೆ ಇನ್ನು ಡ್ರಮ್ ಅಂದಿದೆ ನೋಡಿ. ಇದು ಡ್ರಮ್ ತರನ ಇದೆ ಗೈಸ್ ಇದು.
ಎಲ್ಲೋ ಬಲಗಡೆ ತಿರುಗಿ ಸಿದ್ದೇಶ್ವರ ಬೆಟ್ಟದ ದಾರಿ. ಆಂಟಿ ಇಲ್ಲಿ ರೋಡೇ ಇಲ್ವಲ್ಲ? ವಾ, ಆಂಟಿ ಹತ್ರ ಇದೆ ರೋಡು. ಏ ಇಲ್ಲಲ್ಲಪ್ಪ, ಅಲ್ಲೇ ಹೋಗ್ಬೇಕನ ಈ ರೋಡ?
ಇಲ್ಲಿ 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 ಈರುಳ್ಳಿ
ಹಾ, ಈ ರೂಟೆ. ವಾವ್, ರೇಷ್ಮೆ ರೇಷ್ಮೆ ಹುಳ ನೋಡಜ್ಜ.
ಇಲ್ಲೇ ಬರ್ದವ ಟೆಂಪಲ್ ರೋಡು. ರೇಷ್ಮೆಯ ಉಳವಿಲ್ಲಿ ಸಂಬಳ ಕೊಡ್ತೀರಾ, ಕೆಲಸ ಮಾಡ್ತೀವಿ ಇಲ್ಲಿ.
ನಂಗೆ ಇದೆಲ್ಲ ನೋಡ್ರೆ ಒಂಥರ ಭಯ. ಅರೆ ಇದನ್ನೆಲ್ಲ ಮುಟ್ತಾರೆ.
ಇವಾಗ ನಾವು ಆಂಟಿ ರೇಷ್ಮೆ ಕೆಜಿಗೆ 150 ರೂಪಾಯಿ ಕೊಡ್ತೀರಾ ಅಂದಿದ ತಕ್ಷಣ ಎಕ್ಕಡ ಹತ್ಕೊಂಡು ಹೊಡೆದ್ಬಿಡ್ತಾರೆ. ನಾವು
ನೋಡ್ಕೊಂಡು
150 ರೂಪಾಯಿ ಬಂದ.
ಅಲ್ಲೋಡ್, ಅಲ್ಲಿ ಕಾರ್ ಇದೆ.
ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮಹಾದ್ವಾರ ಉದ್ದಾರಹಳ್ಳಿ ಅಂತೆ, ಉದ್ಧಾರ ಆಗ್ತಾರಂತನ.
ಎಂಟ್ರಿ ಆಗ್ತಾ ಇದ್ರು ಒಳಗಡೆಗೆ.
ಇವಾಗ ದೇವಸ್ಥಾನ ಒಳಗಡೆ ಕಾಲಿಕ್ತಾ ಇದ್ದಾರೆ. ಶಿವ ಪರಮಾತ್ಮನಾದ ಭಕ್ತನಾದ ಶಿವನೇ ಹೋಗ್ತಾ ಇದ್ದಾನೆ.
ನನ್ನ ಹೆಸರು ಶಿವ ಅಲ್ವಾ? ಇವಾಗ ಒಳಗಡೆ ಕಾಲಿಡ್ತಾ ಇದ್ದೀರಿ.
ಅದಕ್ಕೆ ಅವನು ಕಾಲು ನೀಟಾಗಿ ಮಚ್ಚೆ
ಇವಾಗ 2 ಸೆಕೆಂಡ್ ಅಲ್ಲಿ ಶಿವ, ಒಂದ್ ಸೆಕೆಂಡ್ ನನ್ ಶಿವನೇ ಬರ್ತವ್ರೆ ಅಂತ ಸೆಕೆಂಡ್ ಇದಾಗೋಗ್ಬಿಡುತ್ತೆ.
ಗೈಸ್, ಇಲ್ಲಿ ನಿಜ ಗೊತ್ತಿಲ್ಲ,
ಈಗ ಅವ್ರು ಕೇಳೋಣ ಗಾಡಿ.
ಇಲ್ಲಿ ಕಾರ್ ಹೋಗುತ್ತೋ ಏನ್ ಕತೆನೋ ಒಂದು ಗೊತ್ತಾಗ್ತಾ ಇಲ್ಲ.
ಕೇಳೋಣ. ಇದು ಆ ಸಿಂಹದ ಮರಿ ಕೇಳೋಣ. ಸಿಂಹ ಬೆಟ್ಟದ ಮೇಲೆಲ್ಲ.
ಆಫ್ ರೋಡ್ ಹಾಕೋಬಿಡಿ.
ಏ ಮಚ್ಚ, ಶಿವ ಯಾತ್ರ ನೋಡ್ಬೇಕು, ಬೆಟ್ಟನೆಲ್ಲ ನೋಡ್ತಾ ಇರೋ.
ನೋಡ್ರಿ, ಒಳ್ಳೆ ಜಾಗ ಇದೆ.
ಅಯ್ಯ ಆಫ್ ರೋಡ್ ನೋಡ್ದಿಪ್ಪು, ಇಲ್ಲ ನೋಡು ಮುಂದೆ. ಅಯ್ಯೋ ಅಯ್ಯೋ ಅಪ್ಪ ಅಯ್ಯೋ, ಏನಿದು? ಆ ಅಣ್ಣ ಅವನಾದ ಸಿಂಹದ ಬರಿ ಇವಾಗೆ ಬರ್ಬೇಕು ನೀನೇನು.
ಅಯ್ಯಯ್ಯೋ,
ಬೇಕಾ?
ಆ ಬಾರ ಬಾರ, ಏ ಬಾರಲ್ಲೇ,
ಅವನ್ನ ಒಳಗಡೆ ಕಳಿಸ್ಬಿಡು ರೀ.
ಒಳಗಡೆ ಕಳಿಸ್ಬಿಡಿ,
ಏಯ್
ರೀ ಇರು ರೀ ಇರು ರೀ.
ಕಳಿಸ್ಕೊಳ್ರಿ.
ಏ ಬಾರ, ಏ ಬಾರಲ್ಲೇ.
ಓ ಸಮ್ರಾಟ್, ಏಯ್ ಮಚ್ಚ, ಈಜ್ ಹೊಡ್ಸ್ಬಿಡೋಣ ದೀಪನ.
ಸೂಪರ್ ಆಗೈತೆ.
ಮಚ್ಚ, ನೀನ್ ಈಜ್ ಹೊಡಿತೇನು? ಈಜ್ ಹೊಡಿತ್ಯಾ?
ಸಕ್ಕದಾಗಿದೆ ಅಲ್ಲ ಶಿವ ವ್ಯೂ?
ಪ್ಲೇಸ್ ಒಳ್ಳೆ ಪ್ಲೇಸ್, ಚೆನ್ನಾಗಿದೆ.
ಏಯ್ ಸಕ್ಕತ್ತಾಗಿದೆ.
ವಾವ್, ಮಸ್ತಾಗಿದೆ,
ಆಲ್ಮೋಸ್ಟ್ ಎಲ್ಲಾರು ಒಂದ್ಸಲಿ ಬಂದ್ ನೋಡಿ, ಹುಷಾರಾಗಿ ಬನ್ನಿ.
ಅದೇ ಬರೋರು ಹುಷಾರಾಗಿ ಬನ್ನಿ, ರೋಡ್ ಚಿಕ್ಕದಾಗಿದೆ, ಪುಟ್ಟಾಣಿ ಆದ್ರೂ ಪರವಾಗಿಲ್ಲ, ತೃಪ್ತಿಯಾಗಿ ಮನ್ಸು ಖುಷಿಯಾಗಿ.
ಎಲ್ಲಿ ಬೇಕಾದ್ರೂ ಕುತ್ಕೊಂಡು ಎಷ್ಟೊತ್ತಾರು ನೆಮ್ಮದಿ ಕುತ್ಕೊಂಡು ಮಾತಾಡ್ಕೊಂಡು ಹೋಗ್ಬೋದು ನೋಡ್ರಿ, ಒಳ್ಳೆ ಪ್ಲೇಸ್ ಐತೆ.
ಹಾ, ಹಂಗಂತ ಲವ್ ಫೇಲ್ಯೂರ್ ಎಲ್ಲ ಬರಕ್ ಹೋಗ್ಬೇಡಿ, ಅವರು ಬೆಟ್ಟದಿಂದ ಹಾರಿ ಕೆರೆಗೆ ಹಾರ್ಬಿಡ್ತಾರೆ.
ಪೀಸ್ ಆಗಿದೆ ಅಲ್ಲ. ಇರು ಇರು ಇರು.
ಬಣ್ಣ
ಸುತ್ತಿ ನೋಡು, ದೇಶನ ಉತ್ತಿ ನೋಡು, ನಮ್ಮೂರ.
ಇದು ಹಾಡು ಗೊತ್ತಾಗಿಲ್ಲ ಅವ್ರಿಗೆ.
ಹೇಳು ಹೇಳು ಹೇಳು.
ಊರೂರು ಗೊತ್ತಿ ನೋಡೋದು ಆಮೇಲೆ ಓ ಸಾರಿ,
ನಮ್ಮ ಅಣ್ಣವ್ರು ಹೇಳಾರಲ್ಲ, ಏನದು ಸಾಂಗ್ ಅಂಕ ನಂಗೂ ಗೊತ್ತಿಲ್ಲ ಅದು.
ನನಗೂ ಗೊತ್ತಿಲ್ಲ ಮಚ್ಚ, ನೀನು ಹೇಳಿದ್ದು.
ಊರು ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಅಯ್ಯ ಅದಿಲ್ಲ ಅಚ್ಚನ, ಇವಾಗ ಇಲ್ಲಿ ಬಂದಿದೆ ತಾನೆ ನೀನು ಆ ಬೆಟ್ಟ.
ಇದೇ ರೋಡ್ ಹೋಗ್ರಿ, ಹೋಯ್ತೈತಲ್ಲ
ಹಾ ಹಾ,
ಯಾವ ರೋಡು ಶಿವ, ಯಾವ ರೋಡು?
ಇದೇ ರೋಡ್, ಇಲ್ಲೇ ಹಾಕೋರಲ್ಲ ರೋಡ್.
ಬೆಟ್ಟದ ಮರಿ 90 ಕ್ವಾರ್ಟರ್ ಓಡಿ.
ಅಮ್ಮ ಬೆಟ್ಟದ ಮೇಲೆ ಹತ್ತಾ ಇದೀವಾ guys? Road.
ಅಯ್ಯ ಟ್ರಕ್ಕಿಂಗ್ ಹೋದಾಗೈತೆ, ಈ ನನ್ನ ಮನ್ಸಿಗೆ ತೃಪ್ತಿ ಆಯ್ತು ಅಲ್ವಾ?
ಇವಾಗ ಖುಷಿ ಆಯ್ತು ಈ ಕಾರ್ ತಗೊಂಡಿದ್ದಕ್ಕೂ.
ಹಾ, ಇದು
ಹೇಳು.
So guys, welcome back to my YouTube channel. ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಇವತ್ತು ನಾವು ರಾಮನಗರದಲ್ಲಿ ಊದರಹಳ್ಳಿನ ಹೆಸರು ಊದರಹಳ್ಳಿ
ಕನಕಪುರ ರಾಮನಗರ ಊದರಳ್ಳಿ
ಸಿದ್ದಪ್ಪಾಜಿ
ಸಿದ್ದಪ್ಪಾಜಿ ಟೆಂಪಲ್ ಬಂದಿದ್ದೀವಿ. ಆಲ್ಮೋಸ್ಟ್ ಇದು ಇನ್ಸ್ಟಾಗ್ರಾಮ್ ಅಲ್ಲೇ ನೋಡಿ ಬಂದಿದೆ. ಒಳಗೆ ಅದನ್ನ ನೋಡ್ಕೊಂಡ್ ಬಂದಿರೋದು. ವ್ಯೂ ಮಾತ್ರ ಸಕ್ಕದಾಗಿದೆ ಗೈಸ್, ನಿಜವಾಗ್ಲೂ ಸಕ್ಕದಾಗಿದೆ, ಮಸ್ತಾಗಿದೆ.
ಸಕ್ಕದಾಗಿದೆ. ಇಲ್ಲಿ ನಿನ್ ತಮ್ಮನ್ಗೆ ಏನ್ ಅನ್ಸ್ತಾ ಇದೆ ಅಂತ ಗೊತ್ತಾ? ಅಲ್ಲಿ ನಿಂತ್ಕೊಂಡ ಬಂಡೆ ಮೇಲೆ ಮೇಘನಾ I love you love you love you love ಅಂತ ಬೇಸ್ ವಾಯ್ಸ್ ಕೇಳುತ್ತಂತೆ. ಮಚ್ಚ ಮಚ್ಚ ಮಾಡು
ಹ್ಮ್ ಮಾಡ್ಬೇಕಾ?
ಮಾಡು. ಅಲ್ಲಿ ಅಲ್ಲಿ ಬಂಡೆ ಮೇಲೆ, ಬಂಡೆ ಮೇಲೆ ಮಚ್ಚ, ರಾಜ ಹೊಲಿದ್ರ ಬಂಡೆ ಮೇಲೆ ಹತ್ತು.
ಬೇಡ ಬೇಡ ಬೇಡ.
ಹಿಂಗೆ ಕೈ ಹಿಂಗೆ ಹಿಡಿದು ಅಗಲ್ಸ್ಕೊಂಡು ಈ ಇದಲ್ಲಿ ಯಾವ್ದ್ರಲ್ಲಿ ಹೇಳು,
ಫಸ್ಟ್ ಏನಾದ್ರು ಒಂದು ಸೌಂಡ್ ಇದು ಮಾಡು, ಅಂದ್ರೆ ಏನಾದ್ರು ಒಂದು ಸೌಂಡ್
ಇದು
ಅವ್ನು ಡ್ರೋನ್ ಬಿಟ್ಬಿಡೋನು.
ಕೂಗು, ಅವಾಗ ಏನಾದ್ರು ಬರುತ್ತಾ? ಬರಲ್ಲ, ಎಕೋ ಬರಲ್ಲ.
ಏಯ್ ಅವ್ನ್ ಡೌ ಹೆಸರು ಕೂಗ್ಲಿ ಮನ್ಸಿಂದ ಅಂತ ಕರೆದ್ರೆ ನೀನ್ ನೋಡಿದ್ರೆ ನಾಯಿ ತರ ಕಿರ್ಚ್ಕೊಂಡ.
ಅಲ್ಲೋಗೋ. ಏ ಅಲ್ಲ ರೀ, ಏನಾದ್ರು ಸೌಂಡ್ ಎಕೋ ಬರುತ್ತಾ ಅಂತ.
ಅವ್ನು ನೋಡಿದ್ರೆ ನಾಯಿ ತರ ತೋರ್ಸು
ಮೇಘನಾ,
ಇದಾದ ಇದು ಮಚ್ಚ, ಪ್ರೀತಿ ಜೋರಾಗಿರ್ಲಿ.
ಏನ್ ಪ್ರೀತಿ, ಏನ್ ಜೋರಾಗಿರ್ಲಿ.
ಆ ಆ ಹೇಳು, ಏನ್ ಭಯ ಬೀಳ್ಬೇಡ, ಹೇಳು ಹೇಳ.
ಜೋರಾಗಿ ಕಿರ್ಚ್ಕೊಂಡು ಹೇಳು.
ಲೇ ಯಾಕೋ ಭಯ ನಿಂಡೋಗ ನಿನ್ನೆ ಸೆಳಕ್ಕೆ ತೂ ನೀ ಅವಳೇ ಸೆಳಕ್ಕೆ ಹೇಳ.
ಮೇಘನಾ, ಮೇಘನಾ, I love you, I love you.
ಹೌದೇ ಬೇಸ್ ವಹಿಸ್ಕೊಟ್ಬಿಡ. ನಾನೇ ಹೇಳ್ತಾ ಇದ್ದಲ್ಲ, love you love you love you love you. ಮಚ್ಚ ಅದ್ ನೋಡಿ ಇವಾಗ ಅಲ್ಲಿ ನೋಡು, ಸ್ಟಂಟ್ ಮ್ಯಾನ್ ಮಚ್ಚ. ಇದು ನೀನು ಜಾಕಿ ಫಿಲಿಂ ನೋಡಿದ್ಯಾ? ಯಾರು ಪುಲಿ ಹಚ್ಬೋದು ಫ್ಲಿಪ್ ಹೊಡಿ ಮಚ್ಚ, ಹಿಂಗೆ ಪಲ್ಟಿ ಮಚ್ಚ. ಇನ್ನು ನೋಡು, ತಲೆ ಕೆಳಗಡೆ ಕಾಲು ಮೇಲಿಂದ ಬರ್ಲಿ ಬಾ, ಕಮಾನ್.
ನನ್ನ ಹೆಂಡತಿನೂ ಒಂದ್ಸಲಿ ಕರ್ಕೊ ಬರ್ತೀನಿ ಇಲ್ಲಿಗೆ.
ಹಾ, ಕರ್ಕೊಬಾ.
ಅವಾಗ ಹಂಗೆ ಹೇಳ್ಸು, Shivu I love you love you love you love you.
ಇಳಿ, ಜಂಪ್ ಹೊಡಿ.
ಏಯ್ ಫೋಟೋ ಹೊಡಿ ಪಾಪ ಒಂದು. ಹೈ ಹೈ.
ಮಚ್ಚ ಫ್ಲಿಪ್ ಹೇಳಿದ್ದು ಮಚ್ಚ ಫ್ಲಿಪ್ಪು.
ಸೊ ಗೈಸ್ ನೋಡಿ ಗೈಸ್, ವ್ಯೂ ಮಾತ್ರ ಸಖತ್ತಾಗಿದೆ. ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ. ಕಾರ್ನ ನಾವಿಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಇಲ್ಲಿ ವ್ಯೂ ನೋಡೋಣ ಅಂತ ಬಂದ್ವಿ.
ಪರವಾಗಿಲ್ಲ, ವಾಶ್ರೂಮ್ ಗೀಶ್ರೂಮ್ ಎಲ್ಲ ರೆಡಿ ಮಾಡಕ್ ಕೊಡೋರು.
ಸೊ ವಾಶ್ರೂಮ್ ಎಲ್ಲ ಇಟ್ಟಿದ್ದಾರೆ ಗೈಸ್, ತುಂಬಾ ಚೆನ್ನಾಗಿದೆ.
ನೋಡಿ ಎಲ್ಲ ಅವ್ರವ್ರು ಅಡಿಗೆ ಮಾಡ್ಕೊಂಡು ತಿಂತಿರೋ ಜಾಗ.
ಅಂಡ್ ಇಲ್ಲಿ ನೋಡಿ, ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಮಾಡಿದ್ದಾರೆ. ಆಕ್ಚುಲಿ ಮೇಲ್ಗಡೆ ಹೋಗ್ತಾನೆ ದೇವಸ್ಥಾನ ಇರೋದು. ಫಸ್ಟ್ ಟೈಮ್ ಬಂದಿರೋದು, ನೋಡುವ ಹೇಗಿದೆ ಏನೇ ಅಂತ. ಬಟ್ ಆಚೆಯಿಂದ ನೋಡೋದಕ್ಕೆ ಸಕ್ಕತ್ತಾಗಿದೆ ನೋಡಿ.
ಔಟ್ಪುಟ್
ಇವತ್ತು ನಮ್ಮ ಶಿವು ಅವ್ರದ್ದು ಔಟ್ಪುಟ್ ಆಗಿರ್ಬೋದು, ನನ್ನ ಹಸ್ಬೆಂಡ್ ಅವ್ರದ್ದು ಔಟ್ಪುಟ್ ಆಗಿರ್ಬೋದು. ಅರುಣ್ ಅಡ್ಡ ಅಲ್ಲಿ ನಿನ್ನೆ ಹೋಗ್ಬಿಟ್ಟು
ಅದೇ ಶೂ ಮಾತ್ರ ಬೇರೆ, ಇಬ್ಬರದು
ಶೂ ಮಾತ್ರ ಬೇರೆ ಕಡೆ.
ಶೂ ಬೇರೆ
ನೋಡೋಕೆ ಒಂದೇ ತರ ಇದೆ ನೋಡು, ಸೇಮ್ ಪಿಂಚ್.
ಹಾ, ಒಂದೇ ತರ.
500 ರೂಪಾಯಿ ಶೂ ಅಲ್ಲ, 600 ರೂಪಾಯಿ ಶೂ.
ಚೆನ್ನಾಗಿದಲ್ಲ, ಚೆನ್ನಾಗಿದ್ದೀರಾ ಇಬ್ರು.
ಚೆನ್ನಾಗಿದ್ದೀರಾ ಕಮೆಂಟ್ ಮಾಡಿ.
ಏನಂತ ಮಾಡ್ಬೇಕಂತ ಅದೇ ಹೇಳ್ಬಿಟ್ಟದು.
ಸಾಮಿಗ ಸಾಮಿ ನೋಡ್ದ, ಕೈ ಮುಗ್ದ ಸಾಮಿನ ನೀನು ಇನ್ನ ಎಲ್ಲ ನೋಡಿಲ್ವಾ? ಬಾ ಹುಷಾರು.
ಮಚ್ಚೆ ಮಚ್ಚೆ ಲವ್ ಮಚ್ಚೆ, ನೋಡು ಶಿವ ನೋಡು ಶಿವ, ಶಿವನ್ಗೋಸ್ಕರ ಒಂದು ಹಾಡು ಹಾಡು ಶಿವ, ಹಾಡು ಶಿವ ಹಾಡು. ಶಿವನ ಶಿವ ನೋಡಕ್ ಬಂದ್ಮೇಲೆ ಒಂದು ಹಾಡು ಆಡ್ಬೇಕಲ್ವ ಮಚ್ಚೆ? ಹಾಡು. ಹಾ, ಬೇಡ ಕಣ ಅವ್ರ ಪುತ್ರ ಒಂದು ಹಾಡಾಡು, ಈಗ ಹಾಡು. ಸರಿ, ಈ ಕಡೆ ಬಮ್ಮ.
ಫೋನಲ್ಲಿ ನೋಡ್ಬಿಟ್ಟು ಒಂದ್ ಒಳ್ಳೆ ಪ್ಲೇಸ್ ಕರ್ಕೊಂಡ್ ಬಂದವನೆ ಅಲ್ಲ ಶಿವ, ಹೇಗನ್ಸ್ತು ಪ್ಲೇಸ್ ನೋಡಿ?
ನನಗೆ
ಯಾರು ನಿನಗೆ ಕಳ್ಸಿದ್ದು?
ನಾನು
ಹೋದಾ ನಂದೇ ಇದ್ದಿದ್ದು, ಮಾರ್ಬಿಟ್ಟೆ ಅವಾಗ.
ಹ್ಮ್ ಹ್ಮ್
ಅಲ್ಲ, ಅಲ್ಲಿ ಇದಿದೆಯಲ್ವಾ, ಆ ಮನೆ ಕಾಣಿಸ್ತೈತೆ.
ಹ್ಮ್ ಹಾ
ಹಾ,
ಆ ಮನೆಯಿಂದ ಕರ್ಕೊಂಡು ಹೋದ್ರೆ ಅಲ್ಲಿಂದ ಒಂದು 500 ಎಕರೆ 1948ರಲ್ಲಿ ಕಟ್ಟಿರೋದು.
ಇವನೇ ಹುಟ್ಟಿದ್ದಿಲ್ಲ. ಹೌದಾ?
ತಾತದ
ತಾತನಿಂದ ನಮ್ಮ ಪರಂಪರೆಯಿಂದ ಮಾಡ್ಕೊಂಡ್ಬಂದು. ಸೊ ಈ ಬೆಟ್ಟ ಗುಡ್ಡ ಎಲ್ಲ ಆಗ ಅದೆಲ್ಲ ಇರಲಿಲ್ಲ, ಆಗ ಫುಲ್ ಎಲ್ಲ ಇದಿತ್ತು. ಅವರು ಬೆಟ್ಟ ಗುಡ್ಡಗಳು ಅಂದ್ರೆ ಏನು ಈ ಥರ ಗಿಡ ಮರಗಳೆಲ್ಲ ಅಂಥದ್ದೇನು ಇರಲಿಲ್ಲ ಅಂತ ಆಗಿನ ಕಾಲದಲ್ಲಿ, ನಮ್ಮ ತಾತನ ಕಾಲದಲ್ಲಿ.
ಬೆಟ್ಟ ಗುಟ್ಟನೇ ಇದಿಲ್ವಾ? ಹಾಂ ಇತ್ತು. ಹಾಂ ಇದು ಏನಿದು? ಹಾಂ ಬೆಟ್ಟ ಗುಡ್ಡ ಎಲ್ಲ ಇತ್ತು, ಅದೇ ಈ ಥರ ಎಕರೆ ಗಟ್ಟಲೆ ಮರ ಹಾಕಿದ್ದಿಲ್ಲ ನೀವು.
ನಮ್ಮ ತಾತ ಅವಾಗಿಂದ ಒಂದು ಬೀಜ ಬೆಳೆದಿದ್ದು ಇವಾಗ 100 ಎಕರೆ ಥರ ಬೆಳೆದಿದೆ. 8ರಲ್ಲಿ ಆಗ ಇದ್ದಿದ್ದು ಜಾಗ ನೋಡಿದ್ರೆ ನೀವು, ಯಾಕೆ ನಮ್ಮ ತಾತ ಹಂಗೆ ಹೇಳಿದ್ರು ನಮಗೆ. ಯಾಕೆ ನಮ್ಮ ತಾತ ಇದ್ದಾಗಿಂದ ನಮಗೆ, ನಮ್ಮ ತಾತನ ಹೆಸರು ಮಾರಂಟಪ್ಪ ಅಂತ.
ಯಾವ ತಾತ? ನಿಮ್ ತಾತನ ಹೆಸರು? ಏ, ನಿಮ್ಮ ಅಮ್ಮನ್ ತಾತ, ನಿಮ್ಮ ಅಪ್ಪ, ನಿಮ್ಮ ಅಮ್ಮವ್ರ ಅಪ್ಪ, ಅಮ್ಮ ಅಪ್ಪ ಕಣೋದು.
ನಮ್ಮ ಅಪ್ಪ ಅವ್ರ ಅಪ್ಪ ಬಂದು ಸಕ್ರಿ ನಾಯಕ್ ಅಂತ.
ಓಕೆ.
ಸೊ ಅವ್ರದ್ದು ಆಗಿನ 1948ರಲ್ಲಿ ಆಗ.
ಶಿವ, ನಾನ್ ಹುಟ್ಟಕ್ಕಿಂತ ನಾನು
ಹೇಳಿ ಹೇಳಿ.
ಹುಟ್ಟಿದ್ಮೇಲೆ ತಾನೇ ನೀನು ಹುಟ್ಟಿದ್ದು. ನಮ್ಗೆ ಈ ಕತೆ ಹೇಳಿಲ್ಲ, ನಿನಗೆ ಯಾವಾಗ ಹೇಳಿದ್ರು?
ಹೌದು, ನೀವು ಹುಟ್ಟಿದ್ಮೇಲೆ ಹುಟ್ಟಿದ್ದು. ಯಾಕಂದ್ರೆ ನಾನು ಹೊಟ್ಟೆಲಿ ಇರ್ಬೇಕಾದ್ರೆ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ರು. ಸೊ ಹೊಟ್ಟೆಲಿ ಇರ್ಬೇಕಾದ್ರೆ ನಮ್ಮ ಅಮ್ಮಂಗೆ ಕೇಳಿಸ್ತಾ ಇತ್ತಲ್ಲ, ಆಗ ಈ ಥರ ಜಾಗಕ್ಕೆ ನೀನು ಬಾ ಅಂತ ಹೇಳಿ.
ಓ, ನಿನಗೆ ಹೊಟ್ಟೆಲಿದ್ದಾಗ್ಲೇ ಕೇಳಿಸ್ತಿತ್ತಾ? ಓಕೆ.
ಈಗ ನೋಡಿ, ಈಗ ಆ ಜಾಗಕ್ಕೆ ಬಂದಿದ್ದೀನಿ, ಕರ್ಸ್ಕೊಂಡಿದ್ದಾನೆ ದೇವರು ಮಾದಪ್ಪ.
ಹ್ಮ್ ಹ್ಮ್ ಯಾವಾಗ ಇಷ್ಟು ಎಕರೆ ತಗೊಳೋದ್ ನೀನು?
ಆ ಕೆರೆ ಇದೆಯಲ್ಲ, ಆ ಕೆರೆ ಲಾಸ್ಟ್ ಕೆರೆ ಕಾಣಿಸ್ತದೆ, ಅದು ನಮ್ದೆಯ.
ಯಾವ ಕೆರೆ? ಹಾ ಹಾ. ಹ್ಮ್
ಈ ಕಡೆ ಈ ಗಿಡ ಮರ ಎಲ್ಲ ಇದೆ, ಮರ ಐತಲ್ಲ, ಅದು ನಮ್ದೆಯ.
ಹ್ಮ್ ಹ್ಮ್
ಈ ಕಡೆ ಇಲ್ಲೊಂದು ಫಾರ್ಮ್ ಹೌಸ್ ಐತೆ ಗೊತ್ತಾ, ಅದು ನಮ್ದೇ.
ಹ್ಮ್
ಶಿವನ್ ಭಯ ಬಿದ್ಬಿಟ್ಟು ಓಡ್ ಬರ್ತಾ ಇರ್ತಾನೆ, ಅದು ಕಾನ್ಸೆಪ್ಟ್. ಇಲ್ಲಾಂದ್ರೆ ಎಮೋಷನ್ ಆಗಿ ಲೋ ಎಮೋಷನ್ ಆಗಿ ಆ ಥರ ಮಾಡ್ಕೊಂಡು ಅವ್ನು ಬರ್ತಾ ಇರ್ತಾನೆ.
ಹ್ಮ್.
ಇದೊಂದು ಕಾನ್ಸೆಪ್ಟ್ ಶಾರ್ಟ್ ಫಿಲಿಮ್. ಅವ್ನು ಇವಾಗ ನಡ್ಕೊ ಬರೋಕ್ಕೆ
ಫೈನಲಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ ಅಲ್ವಾ?
ಅದೇ ಅದೇ ಫ್ಯಾಮಿಲಿನ ಕರ್ಕೊಬರ್ಬೋದು, ತಂದೆ ತಾಯಿನೆಲ್ಲ ಕರ್ಕೊಂಬಂದು ಸಕ್ಕತ್ತಾಗಿರುತ್ತೆ ಅಲ್ಲ ಹುಚ್ಚ.
ಸಕ್ಕದಾಗಿದೆ. ಸಕ್ಕದಾಗಿದೆ
ಅದೇ ನಮ್ಮ
ಹೌದು, ತುಂಬಾ.
ವೆದರ್, ಕ್ಲೈಮೇಟ್ ಎಲ್ಲ ಮಸ್ತಾಗಿದೆ.
ಮನ್ಸು ಬಿಚ್ಚಿ ಎಷ್ಟು ಹೊತ್ತು ಮಾಡ್ಕೊಂಡು ಕುತ್ಕೊಂಡು ಮಾತಾಡಿದ್ರು ಬೇಜಾರಾಗಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ವೆದರು ಪರಿಸರ ಅಷ್ಟು ಸಪೋರ್ಟ್ ಮಾಡ್ತಾ ಇದೆ.
ನನ್ ತಮ್ಮ ಇವಾಗ ಎಲ್ಲೆಲ್ಲೆಲ್ಲೆಲ್ಲ ಪ್ಲೇಸ್ಗಳೆಲ್ಲ ನೋಡಿ ಅಲ್ಲಿ ರೀಲ್ಸ್ ಮಾಡೋಣ, ಇಲ್ಲಿ ರೀಲ್ಸ್ ಮಾಡೋಣ ಅಂತ ಆಲ್ರೆಡಿ ನಾವು ಅಲ್ಲಿಂದ ಬರ್ತಾ ಹೇಳ್ಕೊಂಬಂದ. ಬಟ್ ಕಾರ್ಗೆ ಒಂಚೂರು ಚಿಕ್ಕ ಸ್ಪೇಸ್ ಅಷ್ಟೇ ರೋಡು, ಬಟ್ ಆರಾಮಾಗಿ ಬರ್ಬೋದು, ಏನಷ್ಟು ಭಯ ಅಂತ ಅನ್ಸಲ್ಲ, ಆರಾಮಾಗಿದೆ ದೇವಸ್ಥಾನ.
ನನಗೆ ಇನ್ನೊಂದೇ ಗೊತ್ತಾ, ಕ್ಲೌಡಲ್ಲೂ ನನ್ನ ಬೊಮ್ಮ ಇದ್ದ ಟ್ಯಾನ್ ಆಗ್ಬಿಟ್ಟು ತಿರ್ಗಾ ಅವನು ಕಾಸ್ಮೋ ಕ್ಲಿನಿಕ್ ಹೋಗಿ ಮ್ಯಾಕ್ಸ್ ಹಾಕೋಬೇಕು, ಅವನು ಬ್ರೈಟ್ ಅಂಡ್ ಸ್ಟ್ರೈಟ್ ಆಗಿ ಬರ್ಬೇಕಂದ್ರೆ ಮಚ್ಚ ಯಾನ್ ಮಚ್ಚ.
ಇಲ್ಲ ಅಂದ್ರೆ ಬಿಸ್ಲೇನಿಲ್ಲ ಗೈಸ್, ಅಷ್ಟೇನ್
ಬಿಸಿಲೇನಿಲ್ಲ.
ಅದೇ ಮಾತ್ರ ವೆದರ್ ನಮ್ಮನ್ನ
ಬಿಸ್ಲಿಲ್ಲ, ಬಟ್ ಓಕೆ ಫೈನ್, ಪರವಾಗಿಲ್ಲ.
ಹ್ಮ್
ಸಪೋರ್ಟ್ ಮಾಡ್ತಾ ಇದೆಯಲ್ಲ, ಖುಷಿಯಾಗಿರೋದಕ್ಕೆ.
ಇನ್ನೇನ್ ಒಂಚೂರು ಒಂಥರ ವೆದರ್ ಇನ್ನೇನ್ ಇವಾಗ ಮಳೆ ಬರೋ ತರ
ಹೌದು.
ನೋಡಿ ಮಾತಾಡ್ತಾ ಮಾತಾಡ್ತಾ ಹಿಂಗ್ ನೋಡಿದ್ರೆ ಶಿವಪ್ಪನೇ ಕಾಣುತ್ತೆ.
ಆಗಿದೆ. ನೋಡಿ ಎಲ್ಲಾರು ಈ ತರ ವ್ಲಾಗ್ ಅಲ್ಲಿ ಮಾತಾಡ್ತಾ ಇದ್ರೆ ಎಲ್ಲಾರು ನಮ್ಮನ್ನೇ ನೋಡ್ತಾ ಇರ್ತಾರೆ, ಯಾಕೆ ಹಿಂಗೆ ಮಾತಾಡ್ತಾವ್ರೆ ಅಂತ.
ಯಾಕೆ ಇವ್ರು ಹುಚ್ಚುರ, ಯಾಕೆ 10 ರೂಪಾಯಿ ಫೋನ್ ಇಟ್ಕೊಂಡು ಹಿಂಗೆ ಆಡಾಡ್ತಾ ಇರ್ತಾರೆ ಇಲ್ಲಿ, ಯಾಕೆ ಸಂಡೆ ಬಸ್ಸಿಂದ ಕತ್ಕೊಂಡ್ ಬಂದವ್ರ ಐಫೋನ್ನ ಅಂತ ಅಂತ ಇರ್ತಾರೆ.
ಹ್ಮ್
ಏನ್ ಮಾಡ್ತೀರಾ, ಲಾಗರ್ ಕಷ್ಟ ಲಾಗರ್ಗಳಿಗೆ ಗೊತ್ತಿರುತ್ತೆ.
ಅಷ್ಟೇ, ಏನ್ ಮಾಡಕ್ಕಾಗಲ್ಲ.
ಹೌದು,
ಎಲ್ಲೇ ಏನೇ ಇದ್ರು ನಾವ್ ಮಾತಾಡ್ಲೇಬೇಕು ಗೈಸ್. ಆದ್ರೆ ಒಬ್ಬೊಬ್ರೆ ನೋಡಿ ಈ ಫೋನ್ ನ ಹಿಂಗ್ ಇಟ್ಕೊಳ್ಳೋದು, ಹಿಂಗ್ ಇಟ್ಕೊಂಡು ಒಬ್ಬೊಬ್ರೆ ಮಾಡ್ಕೊಂಬಂದ್ರೆ ಅವ್ರಿಗೆ ಆಪೋಸಿಟ್ ಅವ್ರಿಗೆ ನಾವು ಕಾಣಿಸ್ತಾ ಇರ್ತೀವಿ. ನಮ್ಗೆ ನಾವ್ ಹೆಂಗೆ
ಕಾಣಿಸ್ತಾ ಇರ್ತೀರಿ.
ಹಾ
ಇದೀವಿ ಅಲ್ಲಿ ಕರೆಕ್ಟ್ ಆಗಿ ಪಿಕ್ಚರ್ ಅಲ್ಲಿ ಬರ್ತಿದೀವಿ ಆ ಸ್ಕ್ರೀನ್ ಅಲ್ಲಿ ಅಂತ ಗೊತ್ತಾಗಲ್ಲ. ಬಟ್
ಅದು ನಿಜ.
ಹೌದು, ಒಂದ್ಸಲಿ ಬಂದು ಎಲ್ಲರೂ ವಿಸಿಟ್ ಮಾಡಿ.
ನೈಸ್, ಚೆನ್ನಾಗಿದೆ ಆಕ್ಚುಲಿ. ಒಳ್ಳೆ ಪ್ಲೇಸ್ ಕರ್ಕೊಂಡ್ ಬಂದಿದ್ದಾನೆ, ಚೆನ್ನಾಗಿದೆ. ಒಂದ್ಸಲ ಎಲ್ರು ವಿಸಿಟ್ ಮಾಡಿ ಗೈಸ್, ಚೆನ್ನಾಗಿದೆ. ರಾಮನಗರದಲ್ಲಿ ಲೊಕೇಶನ್ ಹಾಕಿದ್ರೆ ಬಂದ್ಬಿಡುತ್ತೆ. ಏನದು ಶ್ರೀ ಸಿದ್ದಪ್ಪಾಜಿ ಟೆಂಪಲ್ ಅಂತ ಹಾಕಿದ್ರೆ ನನ್ಗೆ ಇದು ಹೆಸರು ಸರಿಯಾಗಿ ಗೊತ್ತಾಗ್ತಿಲ್ಲ, ಊದ್ರಳ್ಳಿನ ಊದ್ರಳ್ಳಿ
ಅಲ್ಲಿ ಕಲ್ಲತ್ತಿರಿ ಸಿದ್ದಪ್ಪ ದೇವಸ್ಥಾನ ಅಂತ ವಿಡಿಯೋದಲ್ಲಿ ನಾನು ಕೇಳಿದ್ದೆ, ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಕಲ್ಲ ಚೆನ್ನಾಗಿದೆ ಆಕ್ಚುಲಿ. ನಾನು ಅಂದ್ರೆ ಈ ಲೊಕೇಶನ್ ನಾನು ಲೈಕ್ ವಿಡಿಯೋಗಳು ಬ್ಲಾಗಲ್ಲೆಲ್ಲ ಹಾಕಿರ್ತೀನಿ, ಅದರಲ್ಲೇ ಗೊತ್ತಾಗುತ್ತೆ. ಬಟ್ ಸಕ್ಕತ್ತಾಗಿದೆ ಗೈಸ್, ನಿಜವಾಗ್ಲೂ ಸೂಪರ್ ಆಗಿದೆ, ತುಂಬಾ ಇಷ್ಟ ಆಯ್ತು.
ಈ ತರ ಯಾವ್ದಾದ್ರು ಗಾಡಿ
ವ್ಯೂಸ್ ಎಲ್ಲ ಸಕ್ಕತ್ತಾಗಿದೆ. ಅಲ್ಲಿ ತೋರ್ಸು.
ಹೆಂಗ್ ತುಂಬಾ ಪೀಸ್ಫುಲ್ ಆಗಿದೆ, ನೆಮ್ಮದಿ ಇದೆ ಇಲ್ಲಿ.
ಯಾಕೆ ಅವ್ರು ಫೋಟೋ ಶೂಟ್ ಮಾಡ್ತಾ ಇರೋದಕ್ಕ?
ಇಲ್ಲ ಇಲ್ಲ, ಥರ ಗಾಳಿ, ಈ ವಾತಾವರಣ.
ಈ ಜಾಗ ನೋಡ. ಆಹಾ ನೋಡು ಮಚ್ಚ, ಪರಿಸರ ಜೊತೆ ಮಾತಾಡೋಕ್ಕಂತ ಒಳ್ಳೆ ಜಾಗ ಹುಡುಕಿದೀನಿ ನೋಡು. ಇಲ್ಲಿ ಫೋಟೋ ಶೂಟ್ ಎಲ್ಲ.
ಒಂದು ರೀಲ್ಸ್ ಮಾಡ್ತಾನಂತೆ ಗೈಸ್. ಯಾವ ರೀಲ್ಸ್ ಶಿವ? ಬಾ ಈ ಕಡೆ, ಈ ಕಡೆ ಬಾ. ಅದ್ಯಾವ್ದೋ ರೀಲ್ಸ್ ಮನೇಲೆ ನೈಟ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದೆ. ಯಾವ ಸಾಂಗ್ ಅದು? ಟ್ರೆಂಡಿಂಗ್ ಸಾಂಗು ಮೋನಿಕಾ. ಹೆಂಗೆ ಸ್ಟೆಪ್ ಅದು? ಹೆಂಗೆ ಈ ರೀಲ್ಸ್ ಮಾಡ್ತಾರಂತೆ, ನೋಡುವ ಹೆಂಗ್ ಮಾಡ್ತಾನೆ ಅಂತ.
ಇದೆಲ್ಲ ಅವನ್ ಮಾಡ್ತಾವ್ನೆ ಅನ್ಕೊಂಡ್ರ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಯಾರೋ ಮೋನಿಕಾ, ನಿನ್ ಹೆಂಡತಿ ಮೇಘನ ಕಣೋ ಹೆಸರು.
ಮೇಘನ ಲವ್ you ಮೇಘನ. ನೆಮ್ಮದಿ ಇದೆ, ನೆಮ್ಮದಿ.
ನೆಮ್ಮದಿ ಇದೆ, ಒಂಥರ ನೆಮ್ಮದಿ, ಪೀಸ್ಫುಲ್ ಮೈಂಡ್ ಪೀಸಾಗಿ ಇಟ್ಕೊಂಡು ಬರ್ಬೋದು ಆರಾಮಾಗೆ. ಸಕ್ಕತ್ತಾಗಿದೆ, ತುಂಬಾ ಇಷ್ಟ ಆಯ್ತು ಪ್ಲೇಸ್ ಮಾತ್ರ, ಸೂಪರ್ ಆಗಿದೆ. ಸೊ ಇವಾಗೆಲ್ಲ ಹೊರಡೋಣ ಅಂತ ಹೇಳ್ತಿದ್ದಾರೆ. ಏನಿಲ್ಲ, ಜಸ್ಟ್ ಚಪ್ಪಲಿ ಹಾಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಒಂದ್ ಸ್ವಲ್ಪ ಸುತ್ತಾಡ್ಕೊಂಡು ನೋಡಿ. ಇಲ್ಲೆಲ್ಲ ಚೆನ್ನಾಗಿದೆ ವ್ಯೂ ನೋಡಿ, ಸಕ್ಕತ್ತಾಗಿದೆ ವ್ಯೂ ಎಲ್ಲ. ಇದೆಲ್ಲ ನೋಡ್ಕೊಂಡು ಒಂದ್ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ, ವಿಡಿಯೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡು ಆಮೇಲೆ ಹೊರಡುವ ಅಂತ. ಬಟ್ ಹೊರಡಕ್ ಮನ್ಸು ಬರ್ತಿಲ್ಲ, ಅಷ್ಟು ಚೆನ್ನಾಗಿದೆ ಪ್ಲೇಸ್ ಎಲ್ಲ. ಇನ್ನೂ ಸ್ವಲ್ಪ ಹೊರಡೋದು ಲೇಟೆ, ವಿಡಿಯೋಸ್ ಗಿಡಿಯೋಸ್ ಎಲ್ಲ ಮಾಡ್ಕೊಂಡು ಅಲ್ಲ ಚಿನ್ನ?
ಅದು ನಿಜ, ನಾನು ಒಂದ್ 4 ರೀಲ್ಸ್ ಮಾಡ್ಬೇಕು.
ಹಾ,
ನನ್ನ ಬಾಮ ಇದೆ ಬರ ರೀಲ್ಸ್ ಮಾಡ್ಬಾಬಾ ಬಾರ್ ಬಾಬಾ.
ಅದ್ಯಾವ್ದೋ ಸಾಂಗು ನೀನ್ ಮಾಡೋದು ಮೋನಿಕಾ.
ಏನು ಹಿಂಗ
ಅವನು
ಹೆಂಗೋ ಮಾಡ್ದವಲ್ಲ ಅವನೇ ಅಲ್ಲಿ ಅದ.
ಆ ಕಡೆ ಹೋದ, ಎಲ್ಲೋದ್ನೋ ಗೊತ್ತಿಲ್ಲ. ಇನ್ನೊಂದೇನಂದ್ರೆ ಗೈಸ್, ಇಲ್ಲಿ ರೆಸ್ಟ್ ರೂಮ್ ಫೆಸಿಲಿಟಿ ಇದೆ ಮೇನ್, ಅದೊಂದು ಪ್ಲಸ್ ಪಾಯಿಂಟ್, ಒಂಥರ ಒಳ್ಳೇದಾಯ್ತು.
ಆಮೇಲೆ ಇಲ್ಲಿ ಗೊತ್ತಾ, ಒಲೆಗಳಲ್ಲಿ ಅವರೇ ಅಡಿಗೆ ಮಾಡ್ಕೊಳಕ್ಕೂ ಜಾಗ.
ಒಲೆಗಳಲ್ಲೆಲ್ಲ ಅಡುಗೆ ಮಾಡ್ಕೊಂಡೆಲ್ಲ ಆರಾಮಾಗಿ ಕಲ್ಲೆಲ್ಲ ನೀಟಾಗೆಲ್ಲ ಫ್ಯಾಮಿಲಿ ಸಮೇತ ಬಂದ್ರೆ, ನಂಗೆ ಗೊತ್ತಿಲ್ಲ ಫ್ಯಾಮಿಲಿ ಎಲ್ಲ ಇಲ್ಲಿ ಅಡುಗೆ ಮಾಡ್ಕೋಬೋದಾ ಅಂತ. ಮೇ ಬಿ ಅವ್ರೇನೋ ಅಡುಗೆ ಮಾಡಿರೋದು ಅನ್ಸುತ್ತೆ ದೇವಸ್ಥಾನದವರು, ಬಟ್ ಗೊತ್ತಿಲ್ಲ ಪಬ್ಲಿಕ್ ಎಲ್ಲ ಬಂದ್ರೆ ಮಾಡ್ಕೋಬೋದಾ ಏನೋ ಎತ್ತ ಅಂತ. ಬಟ್ ಅಲ್ಲೆಲ್ಲ ಮಾಡಿದಾರೆ ಆಕ್ಚುಲಿ, ಗೊತ್ತಿಲ್ಲ ನಮ್ಗೆ ಬಂದಿರೋ ಪಬ್ಲಿಕ್ ಅವ್ರು ಮಾಡಿರೋದಾ ಇಲ್ಲ ಲೈಕ್ ದೇವಸ್ಥಾನದವ್ರು ಇಲ್ಲಿ ಅಡುಗೆ ಮಾಡ್ತಾ ಇರೋದು ಅಂತ ಗೊತ್ತಿಲ್ಲ ಜನಗಳು ಬರೋರ್ಗೆ. ಬಟ್ ಇಲ್ಲಿ ಊಟದ್ದು ಸಹನು ಇದಿದೆ, ಫೆಸಿಲಿಟಿ ಇದೆ.
ಅಯ್ಯೋ ಹೌದು ಅಲ್ಲ, ಅನ್ನ ಹಾಕ್ತಾ ಇದ್ರು, ತಿಂದಿಲ್ಲ ನಾನು.
ಅಲ್ಲಿ ಅವರು ಪೂಜಾರಿ ಅವ್ರು ಹೇಳ್ತಿದ್ರು, ಅಡ್ಗೆ ಮಾಡ್ತಾರೆ ಊಟ ಮಾಡ್ಕೊಂಡು ಹೋಗಿ ಅಂತಾನೆ ಹೇಳಿದ್ರು. ಎಲ್ಲರಿಗೂ ಪ್ರಸಾದ ಕೊಟ್ಟಿದ್ರು, ಪಂಚಾಮೃತ ಕೊಟ್ಟಿದ್ರು.
ಅಲ್ಲ, ಅವರು ನಮ್ಮನೆಯವ್ರ ತರ ಹೇಳಿದ್ದಾರೆ.
ಏನಂತ
ಅದೇ ಪಂಚಾಮೃತ ಅವ್ರು ಏನ್ ಹೇಳಿದ್ರು ಗೊತ್ತಾ, ನೀನ್ ನಮ್ಮನೆ ಹುಡುಗಪ್ಪ, ನಮ್ಮೂರಿಗೆ ಬಂದಿದ್ಯಾ, ಊಟ ಮಾಡದೆ ಹೋಗ್ಬೇಡ, ಹೋದೆ ನನ್ನ ಮನ್ಸಿಗೆ ಬೇಜಾರಾಗುತ್ತೆ ತಂದೆ ಅಂತ ಹೇಳೋರೆ.
ಹಾ ಹ್ಮ್ ಹ್ಮ್
ಅವು ಫಸ್ಟ್ ಊಟ ಮಾಡ್ಕೊಂಡು ಹೋಗ್ತೀನಿ.
ಬಟ್ ಸಕ್ಕದಾಗಿದೆ ಗೈಸ್ ಇವೆಲ್ಲ.
ಮತ್ತೆ ಹೊಟ್ಟೆ ಹಸಿತಾ ಇದೆಯಾ ನಿನಗೆ?
ಮತ್ತೆ ಹೊಟ್ಟೆ ಹಸಿತಾ ಇದೆಯಾ? ಅವ್ನು ಏನು ತರ್ದಿಲ್ಲ ಅಂದ್ರೆ ಹೊಟ್ಟೆ ಹಸಿ ಮಾತ್ರ ತಡೆಯಲ್ಲ.
ಬೇಡ ಬಾರಿ ಹೋಗ್ಲಿ.
ನಮ್ದು ಶಿವಂದು ಸ್ವಲ್ಪ ಹೊಟ್ಟೆ ಚಿಕ್ಕದು. ಶಿವು
ನಂದು ಫೇವ್ರೆಟ್ ಪ್ರಸಾದದಲ್ಲಿ ನಂದು ಪಂಚಾಮೃತ, ಅದೇ ಬಾಳೆಹಣ್ಣೆಲ್ಲ ಹಾಕ್ತಾರಲ್ಲ ಪಂಚಾಮೃತ, ಅದೇ ಮಾಡಿದ್ರು ಇವತ್ತು. ಚೆನ್ನಾಗಿತ್ತು ಟೇಸ್ಟ್, ಸಖತ್ತಾಗಿರ್ಲಿಲ್ವಾ? ನಾನು ಇನ್ನೊಂದು ತಗೊಳ್ಳೋಣ ಅನ್ಕೊಂಡೆ, ಬಟ್ ಅಲ್ಲಿ ಕೊಡ್ತಾರೋ ಕೊಡಲ್ವೋ ಅನ್ಕೊಂಡು ನಾನು ಒಂದು ಪ್ಲೇಟ್ ತಿಂದೆ.
ಎಷ್ಟು ಕೊಟ್ಟರು ತಿಂತಾ ಇದ್ರೇನೋ. ಕೊಡ್ತಾರೆ ಪ್ರಸಾದ ಯಾವತ್ತು.
ಅದ್ರಲ್ಲಿ ನನ್ನ ಮಗ ಬೇರೆ ಗೈಸ್, ಹಿಂಸೆ ಕೊಡ್ತಾನೆ, ಎಲ್ಲಿ ಬಂದ್ರು ಕಾಟಾನೆ ಅವರಿಬ್ಬರದು.
ಅಂದ್ರೆ ಎಷ್ಟು ವರ್ಷ ಆಗಿರ್ಬೋದು ಈ ದೇವಸ್ಥಾನ ಕಟ್ಟಿ ನಮಗೂ ಗೊತ್ತಿಲ್ಲ, ಕೇಳ್ಬೇಕು ಅನ್ಕೊಂಡ್ವಿ.
ಗೊತ್ತಿಲ್ಲ, ಯಾರಾದ್ರೂ ಇದ್ದಿದ್ರೆ I think ಕೇಳ್ಬೋದಾಗಿತ್ತು.
ಅಲ್ಲ ಪೂಜಾರಿಯವ್ರನ್ನ ಕೇಳಿದ್ರೆ ಹೇಳಿರೋರು, ಪೂಜಾರಿಯವರು ಸ್ವಲ್ಪ ಬ್ಯುಸಿ ಇದ್ದಿಲ್ಲ, ನಾ ಬ್ಯುಸಿ ಅನ್ಕೊಂಡು ಬಂದ್ಬಿಟ್ವಿ ಅಷ್ಟೇ.
ನೋಡಿ ಏನ್ ಸಕ್ಕತ್ತಾಗಿದೆ ಅಲ್ಲ ವಿವು, ಬೆಟ್ಟದ ಮೇಲಿರೋದು ಗೈಸ್, ಆರಾಮಾಗಿ ಬರಿಬೋದು.
ಅಲ್ಲಿ ಏನು ಹೇಳಿ, ಇಲ್ಲಿ ತುಂಬಾ ಲವರ್ಸ್ಗಳೇ ಕಾಣ್ತಾವ್ರೆ
ನೀನು ಹಂಗೆ ಆಗಿದ್ದವನು, ಇವಾಗ ಫ್ಯಾಮಿಲಿ ಮ್ಯಾನ್ ಆಗಿದ್ಯಾ ಅಷ್ಟೇ.
ಗೊತ್ತಲ್ಲ ಅಣ್ಣ. ಅಯ್ ಮತ್ತೆ ಹೊಟ್ಟೆ
ಶಿವ ಹೆಂಗೋ ಡ್ಯಾನ್ಸ್ ಅದು ಹೆಂಗೆ ನಿಮ್ ಬಾವಂಗಂತ ಹೇಳ್ಕೊಡು.
ಮೋನಿಕಾ
ಹೇಳು ಮಚ್ಚ, ತೋರ್ಸು ಮಚ್ಚ, ತೋರ್ಸು. ಹಾಂ ಏನೋ ಇದು ಫಸ್ಟ್ ಇದಾಗ್ತಾ ಇತ್ತು, ಕಾಲಲ್ಲಿ ಏನು ಸಿಕ್ಕಾಕೊಂಡ್ಬಿಡ್ತು ಅಂತ ಮಾಡೋದು ತಾನೆ, ಅದಕ್ಕೆ ತಾನೆ. ಇವ್ನು ಯಾರನ್ನೋ ಡೌ ನೋಡಿ ಇದಾದ ಹುಡುಗಿ ನೋಡ್ತಾ ಇರ್ಬೇಕು, ಅದಕ್ಕೆ ಹಿಂಗೆ ಮಾಡ್ತಾವ್ರೆ.
ಏನು ಏನು ಏನೇನು ಮಾಡು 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 ಮಾಡು.
ಚೆಕ್ ಮಾಡು. ಏನಮ್ಮ ಈ ಟೈಪಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾಳೆ. ಇವ್ರದ್ದು ಇನ್ನೂ ರೀಲ್ಸ್ ಮುಗ್ದೇ ಇಲ್ಲ ನೋಡಿ, ಒಂದೇ ರೀಲ್ಸ್ 15 ಟೇಕ್ ಆಯಿತು. ನೀನು ನೋಡಿ ಖುಷಿ ಆಯ್ತೇನೋ ಮಚ್ಚ? ನಂದೊಂದು ರೀಲ್ಸ್ ಮಾಡಲ್ವಾ?
ಮಾಡ್ತೀನಿ ಬರ್ರಿ.
ಒಟ್ಟವ್ರಿ ನನ್ನ ಮಕ್ಕಳು ಇಬ್ಬರು, ಅಕ್ಕನೂ ತಮ್ಮ, ಅವ್ರದ್ದೇ ಮಾಡ್ಕೊಂಡು ಅವ್ರದ್ದೇ ಲೋಕ ನೋಡು. ಗಾಗಲ್ ಕೊಟ್ಟರೆ ಸಂಡೇ ಒಂದು 100 ರೂಪಾಯಿ ಗಾಗಲ್ನು ಬಿಸಾಕ್ ಬಂದವನೆ ಪಾಪ. ನಮ್ಮ ದೀಪು ಅವ್ರ ಮಗಳನ್ನ ಇಟ್ಕೊಂಡು ಎಷ್ಟು ಕಷ್ಟ. ಅದರಲ್ಲಿ ಅದು ತಾಯಿಯೇ ದೇವ್ರಿಗೆ ನೋವಾಗ್ಬಾರ್ದಂತ ಮಗಳೇ ಪ್ರೀತಿಯಿಂದ, ಅಯ್ಯ ಏನು ದೇವು ತಾಯಿಗೆ ಇಷ್ಟೊಂದು ಲವ್ವು, ಅಯ್ಯೋಯ್ಯೋ ತಾಯಿ ತಾಯಿ ಬೇಡ ಬಿಡು ಮಗನೇ, ಬಾ ಮಗನೇ ಬಾ.
ಬ್ಯಾಗ್ ಕೊಡು ಅಂದ್ರೆ ಕೊಡ್ತಿಲ್ಲ ಗೈಸ್ ಅವಳು. ನೋಡು, ಬ್ಯಾಗ್ ಕೊಡಮ್ಮ, ನಾನು ನಾನು ಎತ್ಕೋತೀನಿ, ಕೊಡು ಬಂಗಾರಿ, ಬಿಡು.
ಸೂಪರ್ ಆಗಿತ್ತಾ ಮಾ? ಜೇಜಿ ಚೆನ್ನಾಗಿತ್ತಮ್ಮ? ಅಲ್ಲೆಲ್ಲ ಮನೆ ಕಟ್ಟಿದ್ಯಾ? ನಮ್ಮ ಮಗಳೇ ಒಂದು ಮನೆಗೆ ಕೊಟ್ಬಿಟ್ಟವಳೆ. ಹಾಂ ಬಾಮ್ಮ, ದೇ ಬಾ ದೀಪು, ಇರೋ ಅವನು ಬರ್ತಾನೆ. ಹೆಂಗಿತ್ತು ದೀಪು ಪ್ಲೇಸು? ಮತ್ತು ಇಲ್ಲೆಲ್ಲ ರೀಲ್ಸ್ ಗೀಲ್ಸ್ ಮಾಡೋದಕ್ಕೆ ಸಖತ್ತಾಗಿತ್ತಲ್ಲ ಜಾಗ?
ಸಖತ್ತಾಗಿದೆ, ಚೆನ್ನಾಗಿದೆ ವ್ಯೂ, ಸಖತ್ತಾಗಿದೆ ಗೈಸ್.
ನೋಡೋ ಗಾಡಿದು ಕಣೆ
ಗಾಡಿ ಹೆಡ್ಲೈಟ್ ನೋಡ,
ಲಾಕೆ ಅಮ್ಕಿಲ್ಲ, ನಿನ್ ಪಕ್ಕದಲ್ಲೇ ಅಮ್ಕ್ಬೇಕಾಯ್ತಾ? ನೋಡ್ದ, ನೈಟ್ ಕುಡ್ಬಿಡ್ತಾರೆ, ಬೆಳಗಾದ್ರೆ ನಿಶಾ ಹೇಳಲ್ಲ, ಈ ಥರ ಮಾಡ್ತಾ ಇರ್ತಾರೆ.
ಅಮ್ಮ ಎತ್ಕೊಳಕ್ ಆಗಲ್ಲಮ್ಮ, ಬಾ ಅಲ್ಲೋಗೋಣ, ಅಲ್ಲೋಗೋಣ ಬಾ.
ಪಾಪ ನಮ್ಮ ದೀಪಮ್ಮನ ಜಲ್ಲಿ ಕಾಲ್ ಮೇಲೆ ಕುಣ್ಸ್ಬಿಟ್ಟಿದ್ದೀವಿ. ನಾನು ನಮ್ಮ ಬೊಮ್ಮ ಇದ್ದ ಇಬ್ಬರು ಹೋಗಿ ಒಂದು ವೀಡಿಯೋ ಮಾಡೋಷ್ಟೇ. ನೋಡಿ ಅಮ್ಮನ ಜೊತೆ ಮಕ್ಳು ಹೆಂಗೆ ಆಡಾಡ್ತಾವ್ರೆ. ದೀಪು ನೋಡು ನೋಡಿ ದೀಪು, ಅಲ್ಲಿಂದ ಕಾರ್ಗಳು ಬರ್ತಾ ಇದೆ ನೋಡು.
ತುಂಬಾ ಝೂಮ್ ಮಾಡ್ಬೇಡ.
ನೋಡ್ದಾ ಕಾರ್ಗಳು ನೋಡಿ, ಅಲ್ಲೆಲ್ಲ ಕಾರ್ ಬರ್ತಾ ಇದೆ, ರೋಡ್ ಇದೆ ತುಂಬ
ಅದ್ ನೋಡು, ಚೆನ್ನಾಗ್ ಕೆರೆ.
ನೋಡು ಅಲ್ವಾ. ಆಹಾ, ಸ್ವಾತಂತ್ರ್ಯವಾಗಿ ಓಡಾಡಕ್ಕೆ ಒಳ್ಳೆ ಪರಿಸರ ಜೊತೆ ಮಾತಾಡಿ, ಪರಿಸರ ಜೊತೆ ಆಟ ಆಡಿ, ಅದೇ ಹಾಳು ಮಾಡಬೇಡಿ. ಜನ ಉಳಿಸಿ, ಕಾಡನ್ನ ಬೆಳೆಸಿ, ಇಂಥ ಕಾಡು ಮನುಷ್ಯನ ಉಳಿಸ್ಬೇಡಿ. ಅಕ್ಕ
ಮೇಲಿಂದ ನೋಡಕ್ ಹೆಂಗ್ ಕಾಣತ್ತಲ್ಲ ಇದು ರೋಡು. ಹಾ, ಈಶಾ ಫೌಂಡೇಶನ್ ಸ್ವಲ್ಪ ಹಿಂಗೆ ಕಾಣಲ್ವಾ? ಒಂಚೂರು ಮೇಲಿಂದ ಹೋಗ್ತಾ ಇದ್ರೆ.
ನೀನ್ ಕೊಡಲ್ವಾ? ಮತ್ತೆ ಮುತ್ತು ಕೊಡು ಒಂದು. ಏ
ಮುತ್ತು ಕೊಡಲ ಮುತ್ತು ಕೊಡಲ ದಿವಸಾಯಿ ಕೆನ್ನೆಗೊಂದನ್ನು.
ಬಾಹುಗೊಂದು ಮುತ್ತು ಕೊಟ್ರೆ ಬೇರೆ ಕಡೆ ಹೋಗ್ತೀನಿ. ಮುತ್ತು ಕೊಡು. ಇವಾಗ ನೀನು ವಚ್ಚಿರತ್ತ ನೀ ಕೇಳ್ತಿರ್ತಾನೆ, ಅವ್ಳು ಕೊಡ್ತಾ ಇರ್ತಾನೆ. ಬಾವು ಮುತ್ತು ಕೊಡು.
ತರ್ಲೆಗಳು.
ಏನಂತ ಕೇಳ್ತೀಯೋ?
ಅಲ್ಲ, ಇವಾಗ ಒಂದು ಮುತ್ತು ಕೊಟ್ರೆ
ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಏನ್ ಮಳೆ ಅಲ್ಲಪ್ಪ,
ಈ ನನ್ ಮಕ್ಳು ನನ್ಗೆ ಏನ್ ಮಾಡಕ್ಕೂ ಬಿಡಲ್ಲ ಇವು.
ಏನ್ ಜೋರ್ ಮಳೆ ಅಲ್ಲ.
ನೋಡಿ ಗೈಸ್, ನಮ್ ಗ್ಲಾಸೇ ಮುಚ್ಚೋಕಿದೆ, ಆ ಒಂದು ಫೋರ್ಸ್ ಅಲ್ಲಿ ಬರ್ತೈತೆ ಮಳೆ. ನೋಡಿ ಏನ್ ಮಳೆ. ಮಳೆಲೆಲ್ಲ ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡಿ. ಸ್ವಲ್ಪ ಮಳೆಗಳಲ್ಲಿ ತುಂಬಾ ಸ್ಕಿಡ್ ಆಗೋದ್ ಜಾಸ್ತಿ.
ಸ್ಕಿಡ್ ಆಗೋದು ಜಾಸ್ತಿ, ಹುಷಾರಾಗಿ ಹೋಗಿ. ಬೈಕಲ್ಲಿ ಬರೋರೆಲ್ಲ ಆರಾಮ ನಿಧಾನಕ್ಕೆ ಹೋಗಿ, ಹೈವೇಲೆಲ್ಲ ಹುಷಾರಾಗಿ ಹೋಗಿ ಹುಷಾರಾಗಿ ಮನೆಗೆ ಹೋಗ್ಬೇಕು. ಆಟ ಆಡ್ಕೊಳಕ್ ಹೋದ್ರೆ ಏನು ಮಾಡಕ್,
ನಾವೇನಾರು ಇವಾಗ ಡ್ಯಾಮ್ಗೆ ಹೋಗ್ಬಿಟ್ಟಿದ್ರೆ
ಡ್ಯಾಮ್ಗೆ ಹೋಗಿರಿ, ಡ್ಯಾಮಿಗೆ ಒಂದು ರೀತಿ ಹೊಡ್ಕೊಂಡು.
ಡ್ಯಾಮ್ ಹೋಗಿದ್ರೆ ಶಿವನ ಡ್ಯಾಮಲ್ಲಿ ನೋಡ್ಕೊಂಡು ಬಂದ್ಬಿಡ್ತಾ ಇದೆ.
ಆ ಡ್ಯಾಮು ನಮ್ಮ ಇವ್ರದ್ದು ಯಾವ್ದಪ್ಪ, ನಮ್ಮ ತಾತ ಆಗಿನ ಕಾಲದಲ್ಲಿ ಇಲ್ಲ, ನಮ್ಮ ತಾತನ ಫ್ರೆಂಡ್ ಒಬ್ಬರು ಮರಿಯಪ್ಪ ಅಂತ ಇದ್ರು.
ಕಟ್ಟಿರೋದು. ಹಾ,
ಅವ್ರಿಗೆ ಆ ಟೈಮಲ್ಲಿ ಅದು ಸ್ವಲ್ಪ ಇತ್ತು ನೀರು. 1948 46ರಲ್ಲೇನೋ ಆ ಕೆರೆ ಸ್ಟಾರ್ಟ್ ಆಗಿದ್ದು.
ಆಮೇಲೆ ಡ್ಯಾಮ್ ಮಾಡ್ಬಿಟ್ರಾ?
ಅವಾಗ ಅಷ್ಟಲ್ಲಿ ಏನು ಮಾಡೋ ಅಷ್ಟಲ್ಲಿ ಇವಾಗ ಅದು ಡ್ಯಾಮ್ ಅನ್ಕೊಂಡು ಇದು ಮಾಡ್ಕೊಂಡವ್ರೆಲ್ಲ. ಒಟ್ನಲ್ಲಿ ಆಗಿನ ಕಾಲದಲ್ಲೇ ನಮ್ಮದೇ ಅವೆಲ್ಲ.
ಬಾ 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 ಬಾ, ಏನ್ ಮತ್ತೆ ಇಷ್ಟು ಜೋರ್ ಬರ್ತಾ ಇದೆ ನೋಡು.
ಹಾಂ
ಎಲ್ಲಾರು 4 ವೇ ಇಂಡಿಕೇಶನ್ ಹಾಕ್ಬಿಟ್ರು ಮಚ್ಚ, ಎಲ್ಲಾರು 4 ವೇ ಹಾಕ್ಬಿಟ್ರು ನೋಡು.
ಹಾಂ
ನಿಧಾನ ಕೊಡ್ತಾ ಇರ್ತಾರಲ್ಲ ಅದಕ್ಕೆ.
ಅಂದ್ರೆ ಅವ್ರು ಈ ಮಳೆ ಕಾಣಲ್ಲ ದೀಪು. ನೋಡು, ನಮ್ಗೆ ಕಾಣ್ತಾ ಇದೆಯಲ್ಲ ನಿನಗೆ? ವೈಪರ್ ಸ್ಪಾಟ್ ಆಗಿ ಹಾಕಿದ್ದೀನಿ
ನೋಡು ಏನ್ ಒಬ್ಬ ನೋಡಿ ಗೈಸ್, ಹೆಂಗ್ ಹೊಡಿತಿದೆ ಮಳೆ.
ಅಲ್ಲ, ವೈಪರ್ ಎಷ್ಟು ಫಾಸ್ಟ್ ಹಾಕಿದ್ರೆ ಎಷ್ಟು ಜೋರ ಹೊಡಿದೆ ನೋಡು.
ಅಲ್ಲೋಡು ಕಾಣಿಸ್ತಾನೆ ಇಲ್ಲ ರೋಡಲ್ಲ.
ಹಾ,
ಅಬ್ಬ,
ಅದಕ್ಕೆ ಡ್ರೈವಿಂಗ್ ಮಾಡೋರು ಎಷ್ಟು ಕಷ್ಟ ಇರುತ್ತಲ್ಲ ಡ್ರೈವರ್ಗಳು.
ಈ ಮಳೆಯಲ್ಲಿ ನೆನಿಬೇಕು ಅನ್ಸ್ತೈತ್ ನಂಗೆ.
ಈ ಫೋರ್ಸ್ ಅಲ್ಲಿ ಮಳೆ
ಮಚ್ಚ ನಿಲ್ಸ್ಬಿಡ್ಲೇನಾ? ಲವ್ ನಿಲ್ಸ್ಬಿಡ್ಲಾ? ಅದೇ ಮಳೆ ನೆನಿಬೇಕಂತ ಅಕ್ಕ.
ಹೆಂಗ್ ಹೊಡಿಯುತ್ತೆ ಅನ್ಸುತ್ತಲ್ಲ ಮಳೆ, ಸರ್ಯಾಗಿ ಹೊಡಿಯುತ್ತೆ ಹೊಡೆದ್ರೆ.
ಏ ದೀಪು, ಇದು ರೀಲ್ಸ್ ಮಾಡೋಣ ದೀಪು.
ತಲೆನೋವು ಅಂತ ಇದೆಯಾ? ಈಗಲೇ ತಲೆನೋವು ಅಂತ ಹೇಳ್ತಾ ಇದೆಯಾ ನೀನು?
ದೀಪು
ತಿರ್ಗಾ ಈ ಜಡಿ ಮಳೆಯಲ್ಲಿ ನೆನೆದ್ರೆ ಮನೆಗೆ ಹೋದ್ಮೇಲೆ ಗೊಬ್ಬರ ಹಾಕೊಂಡು ಮಲ್ಕೋಬೇಕಾಗುತ್ತಮ್ಮ ನೀನು, ಸ್ವಲ್ಪ ಹುಷಾರು.
ಹಾ ಹಾ
ಅವ್ರು ಇದ್ರಲ್ಲಿ ಮಾತಾಡು, ಅದು ಇನ್ನೊಬ್ರು ಯಾರ್ದೋ ಕಿಶೋರ್.
ಕಿಶೋರ್ ಕಿಶೋರ್
ಯಾಕಮ್ಮ ಬೇಕು ನಿಮ್ಗೆ? ಯಾಕಮ್ಮ ಬೇಕು? ಹೊಟ್ಟೆ ತುಂಬಾ ಬಟ್ಟೆ, ತುಂಬಾ ಬಟ್ಟೆ ಹಾಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಚೆನ್ನಾಗಿದ್ಯಾ?
ನೀನೋ ಡೈಲಾಗ್ ಮಾಡಿಲ್ಲ ಅವಡು.
ಹೊಟ್ಟೆ
ಹೊಟ್ಟೆ ತುಂಬ ಊಟ ಮಾಡಿ ಮೈ ತುಂಬ ಬಟ್ಟೆ
ಯಾಕಮ್ಮ ಬೇಕು, ಯಾಕಮ್ಮ ಬೇಕು ನಿನ್ಗೆ?
ಇರು
ಹಾಕೊಂಡು
ಮೈ ತುಂಬಾ ಬಟ್ಟೆ ಹಾಕೊಂಡಿದ್ಯಾ, ಈ ಮಳೇಲಿ ನೆನೆಕ್ ಹೋಯ್ತಿದ್ಯಲ್ಲಮ್ಮ, ತಲೆಯಲ್ಲಿ ಒಂಚೂರಾದ್ರೂ ಬುದ್ಧಿ ಇದೆಯಲ್ಲಮ್ಮ ನಿನ್ಗೆ?
ನಿನ್ಗೆ ಮಕ್ಳೈತೆ, ನೀನೇ ಮಕ್ಳು ತರ ಆಡ್ತಾ ಇದೆಯಲ್ಲಮ್ಮ, ಯಾಕಮ್ಮ?
ಈ ಮಳೆ
ದೇವೇಗೌಡರು.
ಈ ಮಳೆಯಲ್ಲಿ ನೆನೆದ್ರೆ ಜ್ವರ ಬರುತ್ತೆ.
ಮಾತಾಡೋದು ಏನು
ಏಯ್
ಅವ್ನು ಹಂಗೆ ಮಾತಾಡೋದು.
ಕೇಳಲ್ಲ.
ಏಯ್ ದೇವೇಗೌಡರು ಹಂಗೆ ಮಾತಾಡೋದು. ಬೆಂಬಲದಂದಿ.
ಅಪ್ಪ, ನನ್ನ ಮಗ ಬೇರೆ, ನನ್ನ ಮಕ್ಳಿಬ್ರು ಮಲ್ಕೊಬಿಟ್ರು
ಅಯ್ಯ ಮಚ್ಚ, ನಾನು ಹೆಂಡತಿ ಅಲ್ಲಿ ನಿಂತಿರ್ತಾಳೆ, ನಾನು ಹೋಗಿ ಛತ್ರಿ ಹಿಡ್ಕೊಂಡು ಹಾ ಒಂದು ಲವ್ ಸಾಂಗ್ ಹಾಕೋಣ ಮಚ್ಚ.
ಪಾಪ. ಇವ್ರಿಗೆ ಯಾರಿಗೋ ಫೋರ್ಸ್ ಅಲ್ಲಿ ಎಷ್ಟ್ ರೀ.